ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದ್ದೀನಿ.
ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ. ಆಹಾ.
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಾಗೆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದರೆ ಫಸ್ಟ್ ಲೆಫ್ಟಲ್ಲೇ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ.
Okay sir.
ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾರಿ ಸ್ಟಾರ್ಟ್ ಆದರೆ ಅರೌಂಡ್ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ.
ಓಕೆ
ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸೋಣ ಅನ್ಕೊಂಡಿದ್ದೀನಿ. ಬನ್ನಿ ನೋಡ್ಬಿಡೋಣ ಇವತ್ತು. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಕಾಟನ್ ಸಾರಿ. ಇದು ವೆರೈಟಿ ಅಂದ್ರೆ ಭಾಳ ಚೆನ್ನಾಗಿದೆ. Linen cotton saree variety ಬಂದರೆ ನಿಮಗೆ ಇನ್ನೂರೈವತ್ತು ರೂಪಾಯಿ ಪ್ರೈಸಲ್ಲಿ ಇರುತ್ತೆ ಮೇಡಮ್.
okay
ಇದು two fifty rupees price.
super.
Colours, combinations, designs ಅಂದ್ಕೊಂಡು ಸಾಕಷ್ಟು ವೆರೈಟೀಸು ಈ ಪ್ರೈಸಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಓಕೆ
ಬೆಲೆನೂ ಕೂಡ ತುಂಬ reasonable, two fifty rupees.
so friends, ನೋಡ್ತಾ ಇದ್ರಲ್ಲ, ಬರೀ ಇನ್ನೂರೈವತ್ತು ರೂಪಾಯಿಗೆ ತುಂಬ ಚೆನ್ನಾಗಿರುವಂತಹ ಸೀರೆಗಳು ಇದಾಗಿರುತ್ತೆ. So the most affordable and best collections Shubhalakshmi silks ಅಲ್ಲಿ ಇದೊಂಥರ ಹಾಟ್ ಕೇಕ್. ಎವ್ರಿ ಟೈಮ್ ಯಾವ ಸೀಸನ್ ಇರಲಿ ಸೀಸನ್ ಇಲ್ಲದೆ ಇರಲಿ, ಬಟ್ ಇದು ಹೋಗ್ತಾನೆ ಇರುತ್ತೆ. ಎಲ್ಲಾ ತರ ಪೀಪಲ್ಸು ಬಂದು ಇದನ್ನ ಪರ್ಚೇಸ್ ಮಾಡ್ಕೋತಾರೆ. ಸುಮ್ಮನೆ ನೋಡಿದ್ರು ಅಂದ್ರೆ ಎಕ್ಸ್ಪೆಕ್ಟ್ ಲೈಕ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದನ್ನ ನೋಡಿದ್ರು ಅಂದ್ರೆ ಸೀರೆ ಚೆನ್ನಾಗಿದೆಯಲ್ಲ, ಇದೊಂದೆರಡು ಎತ್ಕೊಂತೀನಿ ಆ ತರ ಫೈವ್ ಹಂಡ್ರೆಡ್ ರುಪೀಸ್ಗೆ ಎರಡು ಸೀರೆ ಆರಾಮ್ಸೆ ತಗೊಂಡು ಹೋಗ್ಬಿಡ್ಬೋದು.
ಎಸ್, ಆರಾಮಾಗಿ ಆರಾಮಾಗಿ. ಹೌದು
ಸೂಪರ್ ಆಗಿದೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಎಸ್ ಮೇಡಮ್. ಮೇಡಮ್ ನೋಡಿ, ಈಗ ನಾನು ನಿಮಗೆ ನೆಕ್ಸ್ಟ್ ಕೊಡ್ತಾ ಇದ್ದೀನಿ ಒಂದು ಡೋಲಾ ಕಾಟನ್ ಸಾರಿ, ಮುನ್ನೂರ ಎಪ್ಪತ್ತು ರೂಪಾಯಿ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ.
ಆಹಾ, ಸೂಪರ್.
ತ್ರೀ ಸೆವೆಂಟಿ ರುಪೀಸ್ಗೆ ಡೋಲಾ ಕಾಟನ್. ಅದರಲ್ಲೂ ಈ ಸಲ ಕೊಡ್ತಾರೋ ವೆರೈಟಿ ಅಂತೂ ಮೇಡಮ್ ಅಂದರೆ ಕಂಪ್ಲೀಟ್ಲಿ ಡಿಫ್ರೆಂಟು, ಡಿಸೈನ್ ಅಂತೂ ಸಖತ್ತಾಗಿದೆ.
ಹ್ಮ್
ಪ್ರತಿಯೊಂದು ಕ್ವಾಲಿಟಿನೂ ಬನ್ನಿ ಸರ್ಚ್ ಮಾಡಿ, ಟಚ್ ಮಾಡಿ, ಫೀಲ್ ಮಾಡಿ ಆಮೇಲೆ ತೊಗೊಳ್ಳಿ. ಯಾಕಂತಂದರೆ ನಾನು ಪ್ರತಿಯೊಂದು ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ. ಜೊತೆಗೆ ನಾನು ಕೂಡ ಕ್ವಾಲಿಟಿ ಪ್ರತಿಯೊಂದನ್ನು ಕೂಡ ಕಲ್ಲರು ಕ್ವಾಲಿಟಿ ಎಲ್ಲ ಗ್ಯಾರಂಟಿ ಇರುತ್ತೆ.
ಎಸ್, ಆಬ್ವಿಯಸ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಒನ್ ಆಫ್ the best ಅಂಗಡಿ ಅಂತ ಹೇಳಿ ನಾನು ಕೂಡ ನಿಮಗೆ ತುಂಬ ಸತಿ ಹೇಳಿರ್ತೀನಿ.
ನೀವು ಇದಕ್ಕೆ ಹೌದು,
Because ಇಲ್ಲಿ ಕ್ವಾಲಿಟಿನೂ ಸೂಪರ್ ಆಗಿರುತ್ತೆ, ಅದೇ ರೀತಿ ಕ್ವಾಂಟಿಟಿ ಜಾಸ್ತಿ ಆಗಿಟ್ಟಿರ್ತಾರೆ.
ಎಸ್
ಒಂದು ಡಿಸೈನಲ್ಲಿ ಸುಮ್ಮನೆ ಅಸಾರ್ಟೆಡ್ ಪೀಸ್ ಆ ಥರ ಇಕ್ಕಿರೋದಿಲ್ಲ, ಸೆಟ್ ವೈಸ್ ಇಟ್ಟಿರ್ತಾರೆ. ಎಲ್ಲದೂ ಸೂಪರ್ ಆಗಿರುತ್ತೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ಎಸ್
ಇದಲ್ಲದೆ ಇದರಲ್ಲಿ ಲೈಕ್ ಈ ಥರ ಕಲರ್ಸಲ್ಲಿ ನಿಮಗೆ ಒಂದು ನಾಲ್ಕೈದು ಕಲರ್ಸ್ ಈ ಥರ ಪ್ಯಾಟ್ರನಲ್ಲಿ ಈ ಥರ ಪ್ಯಾಟ್ರನಲ್ಲಿ ಸೊ ಆ ಥರ ನಿಮಗೆ ಸಿಕ್ಬಿಡುತ್ತೆ.
ಸಿಕ್ಕತ್ತೆ
ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ಅದರ ಸ್ಟಾಕ್ಸ್ ಆಗಿರುತ್ತೆ. ಬೇಕಂದರೆ ನೀವು ಇಮಿಡಿಯೇಟಾಗಿ ಇಲ್ಲೇ ಬಂದು
ಮೇಡಮ್. ನನಗೆ ನೆಕ್ಸ್ಟ್ ನಾನು ಕೊಡ್ತಾ ಇದ್ದೀನಿ ನಿಮಗೆ ಒಂದು linen saree, beautiful linen saree. ಬೆಲೆ ಬಂದು ನಾನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಮೇಡಮ್.
ಹ್ಞೂ ಹ್ಞೂ
ಈ ನಾನ್ನೂರ ಐವತ್ತು ರೂಪಾಯಿ ಪ್ರೈಸಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಓಕೆ
ನಮ್ಮಲ್ಲಿ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ನೀವು ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆ thousand five hundred rupees worth ಒಂದು ಸಾರಿ ಗಿಫ್ಟು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ಮೇಡಮ್, ಬನ್ನಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ affordable price, beautiful collections. And four ಫಿಫ್ಟಿಗೆ ನಿಮಗೆ ಎಕ್ಸ್ಟ್ರಾ ಅಡಿಷ್ನಲ್ ಆಫರ್ಸ್ ಕೂಡ ಇದೆ. ಮಿಕ್ಸ್ ಮ್ಯಾಚ್ ಮಾಡಿ, ಲೈಕ್ ಈ ಸ್ಯಾರೀಸ್ಗಳೆಲ್ಲ ತೊಗೋಬೇಕು ಅಂತಿಲ್ಲ, ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ಸಲ್ಲಿ ಇದ್ರ ಮೇಲೆ ಬರುವಂಥ ಯಾವ ಪ್ರೈಸಲ್ಲಿ ಬೇಕಾದ್ರೂ ಒಂದು ಮಿಕ್ಸ್ ಮ್ಯಾಚ್ ಮಾಡಿ ಟೆನ್ ಪೀಸ್ ತೊಗೊಂಡ್ರೆ ನಿಮಗೆ additional ten piece sorry ten percent discounts on bill ಅಂತ ಹೇಳ್ಬೋದು.
ಎಸ್
ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ನೆಕ್ಸ್ಟ್ ನಾನು ನಿಮ್ಗೊಂದು ಕಾಪರ್ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
Wow, super.
Completely copper brocade, ಬ್ಯೂಟಿಫುಲ್ ಆಗಿದೆ.
ಹಾಂ ಹಾಂ,
ಬೆಲೆ ಬಂದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಮೇಡಮ್ ಇದು.
ಐನೂರು ರೂಪಾಯಿ, ಸೂಪರ್.
ಐನೂರು ರೂಪಾಯಿ ಮೇಡಮ್. ಆ ಕ್ವಾಲಿಟಿ ನೀವು ಡಿಸೈನು ಎಲ್ಲ ಸರ್ಚ್ ಮಾಡಿ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ, five hundred rupees.
So friends, ತುಂಬಾ ರೀಸನಬಲ್ ಪ್ರೈಸು, ಬರೀ ಐನೂರು ರೂಪಾಯಿಗೆ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸು, ಒಳ್ಳೆ ವೆರೈಟಿ, ಒಳ್ಳೆ ಡಿಸೈನ್ಸು. ಆ್ಯಂಡ್ ಇದು ಕೂಡ ಅಷ್ಟೇ ನಮ್ಮ ಸುಬ್ಬಲಕ್ಷ್ಮಿಯ ಹಾಟ್ ಸೆಲ್ಲಿಂಗ್ ಅಂತಲೇ ಹೇಳ್ಬೋದು. ಸೊ ಬೇಕಾದರೆ ಈ ಐನೂರು ರೂಪಾಯಿ ಬೆಲೆ ಉಳ್ಳ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಒಂದು beautiful saree madam.
Wow, ಆರುನೂರು
Six hundred rupees. ಆ ವೆರೈಟಿ ನೋಡಿ ಮೇಡಮ್, ಟಸರ್ ಸಾರಿ ಇದು ಸೂಪರ್ ಇದೆ ಮೇಡಮ್.
ಚೆನ್ನಾಗಿದೆ ಸರ್,
ಕಲ್ಲರು ಕಾಂಬಿನೇಷನ್ಸ್ಗಳು ಡಿಸೈನ್ಸ್ಗಳು ತುಂಬ ತುಂಬಾ ವೆರೈಟಿ ಆಗಿದೆ ನೋಡಿ. ಎಷ್ಟು ಬೇಕಾ ಕಲರ್ಸ್ಗಳು ಸಿಕ್ಕತ್ತೆ ಇದರಲ್ಲಿ ನೋಡಿ. ಡಿಸೈನ್ ಅಷ್ಟೇ ಮೇಡಮ್, ಭಾಳ ಭಾಳ ಚೆನ್ನಾಗಿ ಬರುತ್ತೆ ನೋಡಿ.
ಕಲರ್ ಸೂಪರ್ ಆಗಿದೆ ಸರ್.
ಎಲ್ಲ ಮಸ್ತ್ ಕಲರ್ಸ್ ಮೇಡಮ್, ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ, ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸ್ ನೋಡಿ. ವೆರೈಟಿನೂ ಕೂಡ ತುಂಬ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬ reasonable, six hundred rupees price ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ
ಎಸ್, ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಈಗಲೇ ಬಂದು ಪರ್ಚೇಸ್.
ಮೇಡಮ್. ನೋಡಿ ಈಗ ನೆಕ್ಸ್ಟು ನಾನು ನಿಮಗೊಂದು ಸಖತ್ತಾಗಿರೋ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ವಾವ್, ಬ್ಯೂಟಿಫುಲ್ ಆಗಿದೆ ಮೇಡಮ್. ಪಲ್ಲು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಸ್, ಸೊ ಫ್ರೆಂಡ್ಸ್, ಕಾಟನ್ ಸೀರೆ ವಿತ್ ವೈಟ್ ಜರಿ ಅಂತಲೇ ಹೇಳ್ಬೋದು.
ಹೌದು, ಸಖತ್ತಾಗಿದೆ ಮೇಡಮ್.
ನಿಮಗೆ ಬಂದ್ಬಿಟ್ಟು ನೀಮ್ ಜರಿ ಅಂತ ಕೂಡ ಇದನ್ನ ಮೆನ್ಷನ್ ಮಾಡ್ತಾರೆ.
Yes madam, ಥ್ರೆಡ್ ಮೇಡಮ್ ಇದು.
thread white ಕಲರಲ್ಲಿ ಥ್ರೆಡ್ ಬಂದಿರುತ್ತೆ, ಸೂಪರ್ ಆಗಿ ಮಾಡಿದ್ದಾರೆ.
ಆ್ಯಕ್ಚುಲಿ ಕೆಲವರು ಪ್ರಿಂಟ್ ಅನ್ಕೊಂಡ್ಬಿಡ್ತಾರೆ ಮೇಡಮ್, ಪ್ರಿಂಟ್ ಎಲ್ಲ ತುಂಬ ಕಂಪ್ಲೀಟ್ ವೀವಿಂಗ್ ಮೇಡಮ್ ಇದು.
ಓಕೆ,
ವೀವ್ ಮಾಡಿ ಮಾಡಿರೋದು, ಪ್ರಿಂಟಿಂಗ್ ಅಲ್ಲ ಇದು. ಕಲರ್ಸ್ಗಳಂತ ಸಖತ್ತಾಗಿದೆ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಲೀಸ್ಟ್ ಅಫೋರ್ಡಬಲ್ ಪ್ರೈಸ್.
ಕ್ಲಾತು ಚೆನ್ನಾಗಿದೆ
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್, ಸೆವೆನ್ ಹಂಡ್ರೆಡ್ ರುಪೀಸು.
ಏಳ್ನೂರು ರೂಪಾಯಿ ಮಾತ್ರನೇ. ಚೆನ್ನಾಗಿದೆ. ಪೆಸ್ಟಲ್ ಕಲರ್ಸ್ ಎಲ್ಲ ಬಂದ್ಬಿಟ್ಟು ಯುನೀಕಾಗಿ ಮಾಡಿದ್ದಾರೆ. ಯೂನಿಫಾರ್ಮ್ ಬೇಕಂದ್ರೂ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಈಸಿಯಾಗಿ. ಹಾಂ
ಈಗ ನೋಡಿ ಕೊಡ್ತಾ ಇದ್ದೀನಿ ಸಾರಿ, ಸೂಪರ್ ಆಗಿರೋ ಸಾರಿ.
ಹಾಂ ಹಾಂ
ಹೆಂಗೈತೆ ಅಂದರೆ ಮೇಡಮ್ ಅಂದ್ರೆ ಸೀರೆ ಥರನೇ ಐತೆ ಸಖತ್ತಾಗಿ. ಬೆಲೆ ಬಂದು ಎಂಟುನೂರ ಐವತ್ತು ರೂಪಾಯಿ ಮೇಡಮ್ ಇದು.
ಎಂಟುನೂರ ಐವತ್ತು, ಸೂಪರ್.
ಸಖತ್ತಾಗಿದೆ ಸಾರಿ, ತುಂಬಾ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಏಯ್ಟ್ ಫಿಫ್ಟಿ ರೇಂಜ್ ಎಲ್ಲ ಈ ಸ್ಯಾರಿ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. So the most beautiful affordable saree ಇದಾಗಿರುತ್ತೆ. ಚೆನ್ನಾಗಿದೆ ರೀ. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಝರಿ ವರ್ಕ್ ಬಂದಿರುತ್ತೆ.
ತುಂಬ ಗ್ರ್ಯಾಂಡ್ ಸ್ಯಾರಿ ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳು
ಸೂಪರ್ ಆಗಿದೆ. ಸಿಲ್ವರ್ ಜರಿ, ಕಾಪರ್ ಜರಿ, ಗೋಲ್ಡ್ ಜರಿ ಮೂರು ಇದೆ. ಯಾರು ಬೇಕಾದರೂ ಬಂದು ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ನೆಕ್ಸ್ಟ್ ನಾನು ನಿಮ್ಗೊಂದು ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಕಂಪ್ಲೀಟ್ ಬಾಡಿ ಲೈನ್ಸು ಡಿಫ್ರೆಂಟ್ ಆಗಿದೆ ಸಾರಿ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ. ಬರೀ ಒಂಬೈನೂರು ರೂಪಾಯಿ ಮೇಡಮ್ ಇದು.
nine hundred super.
Nine hundred rupees. ಹೆಂಗಿದೆ ಮೇಡಮ್ ಬೆಂಟೆಕ್ಸ್ ಬಾರ್ಡ್ರು, ಸಖತ್ ಸಾರಿ, ಸೂಪರ್ ಇದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ನೋಡಿ.
Yes, so friends, yeah ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ನೈನ್ ಹಂಡ್ರೆಡ್ ರುಪೀಸ್ ಮಾತ್ರನೇ ಆಗಿರುತ್ತೆ.
ಹೌದು ನೋಡಿ madam,
The most affordable. And ಇದಕ್ಕೆ ನಿಮಗೆ ಬೆಂಟೆಕ್ಸ್ ಬಾರ್ಡ್ರು ಬರುತ್ತೆ. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಸ್ಟ್ರೈಪ್ಸ್ ಕೂಡ ಬಂದಿರುತ್ತೆ.
ಹೌದು
ಸೊ ನೋಡಿ,
ಬಾರ್ಡ್ರ್ ಬಂದು ಬೆಂಟೆಕ್ಸು, ಡಿಸೈನು ಸಖತ್ತಾಗಿದೆ, ಕಲರು ತುಂಬ ಚೆನ್ನಾಗಿದೆ, ಎಲ್ಲ ಪೇಸ್ಟಲ್ ಕಲರ್ಸು ಇದೆ, ಡಾರ್ಕ್ ಕಲರ್ಸು ಇದೆ. ಬೆಲೆನೂ ಕೂಡ ತುಂಬ ರೀಸನಬಲ್, ನೈನ್ ಹಂಡ್ರೆಡ್ ರುಪೀಸು. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸರ್. ಮೇಡಮ್ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ರುಪೀಸ್ ರೇಂಜಲ್ಲಿ ವಿತ್ ಬಾಡಿ ಬುಟ್ಟ, ಕಂಪ್ಲೀಟ್ ಪಲ್ಲು ರಿಚ್ಚು, ಲೇಟೆಸ್ಟ್ ಆಗಿದೆ ಸಾರಿ.
ಹ್ಞೂ ವಾವ್, ಸಾವಿರ ರೂಪಾಯಿ.
ತೌಸಂಡ್ ರುಪೀಸ್ ಮೇಡಮ್ ಇದು ನೋಡಿ, ಸಾವಿರ ರೂಪಾಯಿ. ಹತ್ತು ಪೀಸ್ ಮೇಲೆ ತಗೊಂಡ್ರೆ ಒಂಬೈನೂರು ರೂಪಾಯಿ ಪ್ರೈಸ್ ಇದು.
ಓಕೆ, ಬೆಸ್ಟ್ ಆಗಿದೆ ಸರ್.
ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಸೂಪರ್ ಇದೆ ಮೇಡಮ್. ಸಾರಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ,
ಕಲರ್ಸ್ಗಳು ಅಷ್ಟೇ ನಿಮಗೆಲ್ಲ ಹೊಸ ಹೊಸ ಕಲರ್ಸ್, ಯಾವುದು ಕಾಮನ್ ಇಲ್ಲ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ನೋಡಿ. ಎಲ್ಲ ಬ್ಯೂಟಿಫುಲ್ ಸಾರೀಸ್ ಎಲ್ಲ ಬಂದು ನಿಮಗೆ ತೌಸಂಡ್ ರುಪೀಸ್ ರೇಂಜ್ ಉಳ್ಳ ಸಾರೀಸ್ಗಳಾಗಿರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಥೌಸಂಡ್ ರುಪೀಸ್ ಪರ್ಚೇಸಲ್ಲಿ ನಿಮ್ಗೆ ಒಳ್ಳೆ ಸೀರೆ ಹುಡುಕ್ತಾ ಇದ್ರೆ ಅಂದರೆ ಇದು ಬೆಸ್ಟ್ ಆಗಿರುತ್ತೆ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.